ಎಲ್ಲ ಬೆಸ್ಟ್ ಪಾಸಿಬಿಲಿಟೀಸ್. ಯಾಕೆಂದ್ರೆ ವಿಜ್ಞಾನಕ್ಕೆ ಪ್ರಯೋಗ ಎನ್ನುವುದೇ ಮುಖ್ಯ. ಈಗ ಸೈನ್ಸಿಗೆ ಒಂದು ಡೆಫಿನೇಷನ್ ಕೊಡಬೇಕು ಅಂದ್ರೆ ತುಂಬಾ ಕಷ್ಟ. How will you define science? Hmm very difficult, very difficult to define science. But if you try to attempt, science is the systematized knowledge of behavior of nature. So behavior of nature ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೇಚರ್ ಇಂದ ಬಿಹೇವಿಯರ್ ಅರ್ಥ ಮಾಡ್ಕೊಳ್ಳೋದೇ ಸೈನ್ಸ್. ಬಟ್ ಹೇಗೆ ಅರ್ಥ ಮಾಡ್ಕೋತೇವೆ? Science is behavior of nature which is imbibed by experience. You have to experience it. Experimentations. So experimentations ಮಾಡೋಕೆ ನಿಮಗೆ ಲ್ಯಾಬ್ ಇವಾಗ ರೆಡಿ ಆಗಿದೆ. ಪಿ ಯುನಲ್ಲಿ, ಪಿ ಯು ಲೆವೆಲ್ನಲ್ಲಿ, ಅಂದರೆ ಪ್ರಿ ಯೂನಿವರ್ಸಿಟಿ ಲೆವೆಲ್ನಲ್ಲಿ ನೀವು ಮಾಡುವ ಎಲ್ಲ ಪ್ರಯೋಗಗಳು ಮುಂದೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಉಪಯೋಗಕ್ಕೆ ಬರುತ್ತೆ, ನೀವು ಇದೇ ಫೀಲ್ಡ್ನಲ್ಲಿ ಮುಂದುವರಿದಾದ್ರೆ. ಉದಾಹರಣೆಗೆ ಅಲ್ಲಿ ನಾನೊಂದು ಪೆಂಡುಲಮ್ ನೋಡಿದ್ದೆ. ನಾವು ಹೇಗಿದ್ರು ಸ್ಪೇಸ್ ಸೈಂಟಿಸ್ಟು, ಒಂದನ್ನು ನೋಡಿದ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ಇನ್ನೊಂದು ನೆನಪಾಗುತ್ತೆ. ಇದೇ ಪೆಂಡುಲಮ್ ಅನ್ನು ನೀವು ಒಂದ್ಸಲ ಹೀಗೆ ಅಲ್ಲಾಡಿಸ್ಬಿಟ್ರೆ ಅದನ್ನೇನಂತೀರಿ ನೀವು?
Simple pendulum. ಇದೇ ಪೆಂಡುಲಮ್ ಅನ್ನು ನೀವು ಚಂದ್ರನಲ್ಲಿ ತಗೊಂಡೋದ್ರೆ ಇಲ್ಲಿ ಎಷ್ಟು ಪರ್ ಸೆಕೆಂಡ್ಗೆ ಎಷ್ಟು ಸಲ ಆಸಿಲೇಟ್ ಆಗುತ್ತೋ ಅಷ್ಟೇ ಅಲ್ಲಿ ಆಸಿಲೇಟ್ ಆಗುತ್ತಾ? ಕಡಿಮೆನಾ ಜಾಸ್ತಿನಾ? ಯಾಕೆ? ಗ್ರಾವಿಟಿ. ಆ ಸ್ಪ್ರಿಂಗ್ ಬದಲು ನೀವೊಂದು ಸ್ಪ್ರಿಂಗ್ ಅಟ್ಯಾಚ್ ಮಾಡಿ, ಸ್ಪ್ರಿಂಗ್. ಆ ಸ್ಪ್ರಿಂಗ್ ಅಲ್ಲಿ ನೀವು ಇದೇ ಎಕ್ಸ್ಪೆರಿಮೆಂಟ್ ಮಾಡಿ, ಅಂದ್ರೆ ಸ್ಪ್ರಿಂಗ್ ಅನ್ನು ಎಳೆದ್ಬಿಟ್ಟು ಬಿಟ್ಬಿಡಿ, ಅದು ಆಸಿಲೇಟ್ ಆಗುತ್ತಾ? Again it is free vibration or free oscillation. ಅದನ್ನು ನೀವು ಚಂದ್ರನಲ್ಲಿ ತಗೊಂಡೋದ್ರೆ ಸೇಮ್ ಎಕ್ಸಾಕ್ಟ್. ಒಂದು ಚಪ್ಪಾಳೆನೆ ಕೊಟ್ಬಿಡಿ ಅವರಿಗೆ. ಇದೊಂದು ತುಂಬಾ ಜನ ಮಿಸ್ಟೇಕ್ ಮಾಡ್ತಾರೆ. ಯಾಕೆ ಮಿಸ್ಟೇಕ್ ಮಾಡ್ತಾರೆ? ಒಂದು ಗ್ರಾವಿಟಿ ಡಿಪೆಂಡೆಂಟ್, ಸಿಂಪಲ್ ಪೆಂಡುಲಮ್ ಅನ್ನೋದು ಗ್ರಾವಿಟಿ ಡಿಪೆಂಡೆಂಟ್. ಸೊ ಚಂದ್ರನಲ್ಲಿ ಗ್ರಾವಿಟಿ ವೇರಿಯೇಷನ್ ಇದೆ, ಇಲ್ಲಿಯ ಒನ್ ಬೈ ಸಿಕ್ಸ್ ಅಲ್ಲಿ ಇದೆ. ಹಾಗಾಗಿ ಫ್ರೀಕ್ವೆನ್ಸಿ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತೆ? ಓಕೆ. ಆದ್ರೆ ಸ್ಪ್ರಿಂಗ್ ಮಾಸ್ ಸಿಸ್ಟಮ್ ಅಲ್ಲಿ ಗ್ರಾವಿಟಿ ಎಫೆಕ್ಟ್ ಬರಲ್ಲ, ಅಲ್ಲಿ ಫ್ಲೆಕ್ಸಿಬಿಲಿಟಿ ಬರುವಂತದ್ದು ಸ್ಪ್ರಿಂಗ್ ಇಂದಾಗಿ. ಸೊ ಹಾಗಾಗಿ ಸ್ಪ್ರಿಂಗಿನ ಕ್ಯಾರೆಕ್ಟರಿಸ್ಟಿಕ್ಸ್ ಎಲ್ಲಿ ಹೋದ್ರೂ ಒಂದೇ ಇರುತ್ತೆ. ಹಾಗಾಗಿ ಚಂದ್ರನಲ್ಲಿ ಹೋದ್ರು, ಮಂಗಳನಲ್ಲಿ ಹೋದ್ರು, ಅಥವಾ ಇನ್ಯಾವುದೇ ಗ್ರಹಕ್ಕೆ ಹೋದ್ರು, ಅಥವಾ ಗುರುತ್ವಾಕರ್ಷಣ ಶಕ್ತಿ ಇಲ್ಲದೆ ಇರುವಂತಹ ಸಿಚುವೇಶನ್ ಹೋದ್ರು ಕೂಡ ನೀವು ಆಸಿಲೇಟ್ ಮಾಡಿದ್ರೆ ಇರುವ ಫ್ರೀಕ್ವೆನ್ಸಿ ಒಂದೇ ಇರುತ್ತೆ. ಅದಕ್ಕೆ ಅದನ್ನು ನ್ಯಾಚುರಲ್ ಫ್ರೀಕ್ವೆನ್ಸಿ ಅಂತಾರೆ, ಇದನ್ನು ನ್ಯಾಚುರಲ್ ಫ್ರೀಕ್ವೆನ್ಸಿ ಅಂತ ಹೇಳಲ್ಲ. ಸೊ ನ್ಯಾಚುರಲ್ ಫ್ರೀಕ್ವೆನ್ಸಿ ಅಂದ್ರೆ ನ್ಯಾಚುರಲ್ ಆಗಿ ಆ ಸಿಸ್ಟಮ್ ಕ್ಯಾರೆಕ್ಟರಿಸ್ಟಿಕ್ಸ್ ಅಲ್ಲಿ ಇರುವಂತದ್ದು, ಸೊ ಅದನ್ನು ನ್ಯಾಚುರಲ್ ಫ್ರೀಕ್ವೆನ್ಸಿ ಅಂತಾರೆ.
ರಿಸೋರ್ಸ್ ಪರ್ಸನ್ ನೋಡಿದ್ರೆ ಗೊತ್ತಾಗುತ್ತೆ. ನಮ್ಮ ಮಾರುತಿಯವರು ಉಪನಿರ್ದೇಶಕರು, ಇಡೀ ಡಿಸ್ಟಿಕ್ಗೆ P U college P U ಕಾಲೇಜ್ಗೆ ಅಲ್ಲಿಗೆ ಹೆಡ್. ನೆಕ್ಸ್ಟ್ ಅವರು ಶಾರ್ಟ್ಲಿ ಅವರು ಪ್ರಮೋಷನ್ ಆಗಿ ಬೆಂಗಳೂರಿಗೆ ಹೋಗ್ತಾರೆ, ಜೆ ಡಿ ಆಗ್ತಾರೆ, ಜಾಯಿಂಟ್ ಡೈರೆಕ್ಟರ್ ಆಗ್ತಾರೆ. ಇದು ಒಂದು ನಿಮ್ಗೆ ಒಂದು ಅಧಿಕಾರಿಯ ಒಂದು ಕನಸಿರ್ಬೇಕು, ಅಧಿಕಾರಿ ಆಗುದಾದ್ರೆ ಹೇಗೆ ಕನಸಿರ್ಬೇಕು ಅನ್ನೋದನ್ನ ಗೊತ್ತಾಗ್ಬೇಕು. ಅವರು ನಮ್ಮ ಹಾಗೆ ಲೆಕ್ಚರ್ ಆಗಿದ್ದವರು ಮತ್ತೆ ಪ್ರಮೋಷನ್ ಆಗಿ ಡಿ ಡಿ ಆದ್ರು, ಇನ್ನು ಜೆ ಡಿ ಆಗಿ, ಇನ್ನು ಸಾಧ್ಯ ಆದ್ರೆ ಅವರದ್ದು ಇನ್ನೂ ಸಹ ಒಂದು ಒಳ್ಳೆ ಪೊಸಿಷನ್, ಡೈರೆಕ್ಟರ್ ಆಗುವಂತ ಪೊಸಿಷನ್ ಹೋಗುವ ಪಾಸಿಬಿಲಿಟಿ ಇರ್ಬೋದು. ಎನಿವೆ ಜೆ ಡಿ ಅಂತೂ ಆಗುವಂತ ಗ್ಯಾರಂಟಿ ಇರ್ತದೆ. ಜಾಯಿಂಟ್ ಡೈರೆಕ್ಟರ್ ಪಿ ಯು ಬೋರ್ಡಿಗೆ ಒಂದು ಜಾಯಿಂಟ್ ಡೈರೆಕ್ಟರ್ ಇರ್ತಾರೆ ಇಡೀ ಕರ್ನಾಟಕಕ್ಕೆ. ಅದು ಯಾಕೆ ಅಂತ ರಿಸೋರ್ಸ್ ಪರ್ಸನ್ ಯಾವಾಗಲೂ ನಾವು ಪ್ರೋಗ್ರಾಮ್ ಆಗುವಾಗ ಒಂದು ಒಳ್ಳೊಳ್ಳೆ ರಿಸೋರ್ಸ್ ಪರ್ಸನ್ ತರ್ತೇವೆ. ಉದ್ದೇಶ ಇಷ್ಟೇ, ನಿಮ್ಮೊಂದು ಸಣ್ಣ ಮೋಟಿವೇಶನ್, ನಿಮ್ಮ ಹತ್ರ ನಿಮ್ಮ ಮನಸ್ಸಲ್ಲಿ ಆ ಸಣ್ಣ ಬೀಜವನ್ನು ಬಿತ್ತಬೇಕು. ನಾನು ಒಂದು ಅಧಿಕಾರಿ ಆಗ್ಬೇಕು, ನಾನು ಒಂದು ಎಜುಕೇಶನ್ ಫೀಲ್ಡ್ ಅಲ್ಲಿ ಮುಂದುವರೆದು ಏನೆಲ್ಲ ಆಗ್ಬಹುದು ಅಂತ ಗೊತ್ತಾಗ್ಬೇಕು. ಎರಡನೆಯದು, ನಮ್ಗೆ ನಮ್ಮ ಡಿ ಡಿ ಅವರು ತುಂಬಾ ಎಲ್ಲ ಈ ಕಾಲೇಜ್ ಮಾಡುವಾಗಲೂ ಯಾವುದೇ ಸಮಸ್ಯೆಗಳಿದ್ರು ನೀವು ಮಾಡಿ, ನಾನು ಸಪೋರ್ಟ್ ಮಾಡ್ತೇನೆ ಅಂತ ಯಾವುದೇ ಸಮಸ್ಯೆಗಳಿಲ್ಲದ ಹಾಗೆ ತುಂಬಾ ಚೆನ್ನಾಗಿ ಅದಕ್ಕೆ ಬೇಕಾಗುವ ವ್ಯವಸ್ಥೆಗಳನ್ನು ಮಾಡ್ಕೊಳ್ತಾ ನಮ್ಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡು, ತುಂಬಾ ಬ್ಯಾಕ್ ಬೋನ್ ಆಗಿ ಸಪೋರ್ಟ್ ಮಾಡ್ಕೊಂಡು ವಿದ್ಯಾ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆಗಳಾಗದ ಹಾಗೆ ಸಪೋರ್ಟ್ ಮಾಡಿ ಇರುವಂತ ನಮ್ಮ ಮಾರುತಿಯವರು ಅವರು ಇವತ್ತು ನಮ್ಮ ಸಂಸ್ಥೆಯ ಲ್ಯಾಬ್ ಅನ್ನು ಇನಾಗ್ರೇಟ್ ಮಾಡಿ, ಇದು ನೋಡಿ ನಿರಂತರ ನೂರಾರು ವರ್ಷ ನಮ್ಮ Sujnan ಪಿ ಯು ಕಾಲೇಜ್ ಇದ್ದಾಗ Sujnan P U college inaugurate lab inaugurator ನಮ್ಮ ಮಾರುತಿ ಸಾರ್ ಅಂತ ಒಂದು ರೆಕಾರ್ಡ್ ಹಿಸ್ಟ್ರಿ ಹಾಗೆ ಒಂದಿರುವಂತ ವ್ಯಕ್ತಿ ನಮ್ಮೊಟ್ಟಿಗೆ ಇದ್ದಾರೆ ಅಂತ ಅದು ಅವರಿಗೆ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳ್ತೇನೆ. ಎರಡನೇದು ನನ್ನ ಮಿತ್ರರು ಮುರಳೀಧರ್. ನಾನು ಆಳ್ವಾಸಲ್ಲಿದ್ದಾಗಲೂ ಒಂದ್ಸಾರಿ ನಾನು ರಿಸೋರ್ಸ್ ಪರ್ಸನ್ ಆಗಿ ವಿದ್ಯಾರ್ಥಿಗಳ ಸೈನ್ಸ್ ವಿದ್ಯಾರ್ಥಿಗಳಿಗೆ ಇಸ್ರೋ ಬಗ್ಗೆ ಟಾಕ್ ಕೊಡ್ಲಿಕ್ಕೆ ಕರೆಸಿದ್ದೇನೆ. ಆಗ ಅವರು ಜನರಲ್ ಆಗಿ ಪಿ ಪಿ ಟಿ ಪ್ರೆಸೆಂಟ್ ಮಾಡಿಕೊಂಡು ರಾಕೆಟ್ ಪ್ರಿಪ್ರೇಷನ್ ಹೇಗೆ, ಲಾಂಚ್ ಮಾಡೋದು ಹೇಗೆ, ಸ ರಿಯಲ್ ಟೆಕ್ನಿಕ್ಕನ್ನೇ ಹೇಳಿದರು. ಇವತ್ತು ಅವ್ರು ಸ್ವಲ್ಪ ಈಗ ಎಲ್ಲ ಇಸ್ರೋ ಸೈಂಟಿಸ್ಟಿಗೆಲ್ಲ ತುಂಬ ಪ್ರೋಟೋಕಾಲ್ ಇರ್ತದೆ, ಸೇಫ್ಟಿ ಇರ್ತದೆ, ಸೆಕ್ಯೂರಿಟಿ ಇರ್ತದೆ. ಇವತ್ತು ನಮ್ಗೆ ಗೊತ್ತಿದ್ದ ಗೊತ್ತಿದ್ದ ಹಾಗೆ ಅಂದರೆ ಅವ್ರನ್ನೊಂದು ಅನ್ಅಫಿಷಿಯಲ್ ಆಗಿ ಕರೆದ ಹಾಗೆ ಅವ್ರನ್ನ ಕರೆಸಿ ಅವರು ಏನೋ ರಜೆ ಹಾಕಿ ಬಂದಿರ್ಬೋದು ಅಥವಾ ಗೊತ್ತು ತುಂಬ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡುವಂಥ ವಿಷಯ ಇದು. ಆದರೂ ಸಹ ಅವ್ರು ನಮ್ಮೊಟ್ಟಿಗೆ ದೊಡ್ಡ ದೊಡ್ಡ ಸೈಂಟಿಸ್ಟ್, ಮುಂದೆ ಅವರ ಯೋಗ ಇದ್ದರೆ ನಾಳೆ ಇಸ್ರೋ ಚೇರ್ಮನ್ ಲೆವೆಲಿಗೆ ಹೋಗುವಂಥ ಸೈಂಟಿಸ್ಟ್, ಹೆಂಗಿದ್ದಾಗಲೇ ಸೈಂಟಿಸ್ಟ್ ಆಗಿದ್ದವರು. ಇಸ್ರೋ ಚೇರ್ಮನ್ ಅಂದರೆ ಗೊತ್ತಿದೆ ನಿಮ್ಗೆ ಯಾವ ಲೆವೆಲ್. ನಮ್ಮ ಉಡುಪಿಯವ್ರು you are Rao ಇದ್ರು ಮೊದಲು, ಅಲ್ಲಿ you are Rao chairman ಆಗಿದ್ರು. ಅವ್ರೀಗ ಅದು you are Rao space centre ಅಂತ ಅದೇ ಹೆಸರು ಇನ್ನೊಂದು ಅದರ ಪಾರ್ಟ್ ಮಾಡ್ಕೊಂಡಿದ್ದಾರೆ. ಈಗ ಒಂದು ಡಿಪಾರ್ಟ್ಮೆಂಟ್ ಹೆಡ್ ಆದವಂತ ಹೆಂಗ್ ಹೆಂಗಲ್ಲ ಆಲ್ಮೋಸ್ಟ್ ಫಿಫ್ಟಿ ಪ್ಲಸ್ ಆಗಿದೆ. ಸೈನ್ಸ್ ಸಣ್ಣ ಏಜಲ್ಲಿ ಬಿ ಆದ ಕೂಡಲೇ ಅವರು ಇಸ್ರೋಗೆ ಸೇರಿ ಸೈಂಟಿಸ್ಟ್ ಆಗಿ ಬಿ ಸೈಂಟಿಸ್ಟ್ ಗ್ರೇಡಿಗೆ ಸೇರಿ ಈಗ ಹೈ ಲೆವೆಲಿಗೆ ರೀಚ್ ಆಗಿದ್ದಾರೆ.